30,000ಕ್ಕೂ ಅಧಿಕ ಭಕ್ತರು, 3,000ಕ್ಕೂ ಅಧಿಕ ಪೊಲೀಸರು. ಕಳೆದೊಂದು ದಶಕದಲ್ಲೇ ಸೇರಿದ ಭಾರಿ ಜನಸ್ತೋಮಕ್ಕೆ ಕಾಫಿನಾಡ ಎಂಜಿ ರಸ್ತೆ ಸಾಕ್ಷಿಯಾಗಿತ್ತು. ಕೇಸರಿ ಬಾವುಟ ಹಿಡಿದು ಕುಣಿತಾ ಇರೋ ಯುವ ಸಮೂಹ, ದತ್ತಪೀಠ ಹಿಂದೂಗಳ ಪೀಠ ಎಂದು ಘೋಷಣೆ. Chikkamagaluru ಲ್ಲಿ ದತ್ತ ಜಯಂತಿಯ ಪ್ರಯುಕ್ತ ಬೃಹತ್ ಶೋಭಾಯಾತ್ರೆ ಅದ್ಧೂರಿಯಾಗಿ ನಡೆಯಿತು. ಕಾಮಧೇನು ಗಣಪತಿ ದೇವಾಲಯದಲ್ಲಿ ದತ್ತಾತ್ರೇಯನಿಗೆ ವಿಶೇಷ ಪೂಜೆ ಬಳಿಕ ಶುರುವಾದ ಶೋಭಾಯಾತ್ರೆ ಆಜಾದ್ ವೃತ್ತದಲ್ಲಿ ಕೊನೆಗೊಳ್ತು. 25ರಿಂದ 30 ಸಾವಿರದಷ್ಟು ದತ್ತ ಭಕ್ತರು ಪಾಲ್ಗೊಂಡಿದ್ರು. ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದ್ರು. ಶೋಭಾಯಾತ್ರೆ ಸಾಗಿ ಹೋಗುವ ಮಾರ್ಗದುದ್ದಕ್ಕೂ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಹೆಜ್ಜೆಗೊಬ್ಬರಂತೆ 3,000 ಪೊಲೀಸರ ಹದ್ದಿನ ಕಣ್ಣಿಟ್ಟಿದ್ರು. ಬಿಲ್ಡಿಂಗ್ಗಳ ಮೇಲೆ ನಿಂತು ಸಾವಿರಾರು ಮಹಿಳೆಯರು ಶೋಭಾಯಾತ್ರೆ ಕಣ್ತುಂಬಿಕೊಂಡ್ರು.
ಬಹಳ ವೈಭವದಲ್ಲಿ ಶೋಭಾಯಾತ್ರೆ ಪ್ರಾರಂಭ ಆಗಿದೆ. ಇದೊಂದು ರೀತಿಯ ಹಿಂದೂ ಶಕ್ತಿಯ ಸಂಗಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಿಂದುತ್ವದ ಭಾವದಿಂದ ಇಲ್ಲಿ ಬಂದಿದ್ದಾನೆ, ಬಂಧುತ್ವದ ಭಾವದಿಂದ ಇಲ್ಲಿ ಬಂದಿದ್ದಾನೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವಂಥ ಭಾವನೆಯಿಂದ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾನೆ.
ಇವತ್ತು ದತ್ತ ಜಯಂತಿಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿತ್ತು. ಆದರೆ ಭಾರೀ ಬಿರುಗಾಳಿ ಮತ್ತು ಮಳೆಯಿಂದಾಗಿ ಹೋಮ ಮಂಟಪ, ಪೊಲೀಸರಿಗೆ ಹಾಕಿದ್ದ ಟೆಂಟ್, ತಗಡಿನ ಶೀಟ್ಗಳೆಲ್ಲ ಹಾರಿ ಹೋಗಿದೆ. ಡಿಸಿ ಮೀನಾ ನಾಗರಾಜ್, ಎಸ್ಪಿ ವಿಕ್ರಮ್ ಅಮಟೆ ಎಲ್ಲವನ್ನ ಸಿದ್ಧಪಡಿಸುವಂತೆ ಸೂಚಿಸಿದ್ದಾರೆ. ಇವತ್ತು ದತ್ತ ಪಾದುಕಿಯ ದರ್ಶನಕ್ಕೆ ರಾಜ್ಯದ ವಿವಿಧೆಡೆಯಿಂದ 30,000ಕ್ಕೂ ಹೆಚ್ಚು ಭಕ್ತರು ಆಗಮಿಸ್ತಾ ಇದ್ದಾರೆ. ಬಿರುಗಾಳಿ, ಮಳೆ ಮತ್ತು ಅತಿಯಾದ ಶೀತ ಇರೋದ್ರಿಂದ ವಯಸ್ಸಾದವರು ಮುಂಜಾಗ್ರತೆ ಕೈಗೊಳ್ಳುವಂತೆ ಎಸ್ಪಿ ಸಲಹೆ ಕೊಟ್ಟಿದ್ದಾರೆ.
ಶೋಭಾಯಾತ್ರೆ ನಡೀತಾ ಇದೆ, ಸಾಕಷ್ಟು ಜನ ಸೇರಿದ್ದಾರೆ. ಅದಕ್ಕೆ ಏನೇನು ಭದ್ರತೆ ಒದಗಿಸಬೇಕು ಅದೆಲ್ಲ ರೀತಿಯ ಭದ್ರತೆನ ನಾವು ಒದಗಿಸ್ಕೊಂಡಿದ್ದೀವಿ. ವಿಂಡ್ ಸ್ಪೀಡ್ ಹೆಚ್ಚಿಗೆ ಇದೆ, ಗಾಳಿಯ ವೇಗ ತುಂಬ ಹೆಚ್ಚಿಗೆ ಇದೆ ಮತ್ತು ಮಳೆ ಎಲ್ಲ ಆಗ್ತಾ ಇದೆ. ಸೊ ಹೀಗಾಗಿ ಸ್ವಲ್ಪ ಪಾರ್ಕಿಂಗ್ ಮಾಡ್ತಕ್ಕಂಥ ಸ್ಥಳ ಮತ್ತು ನಾವು ಶೆಡ್, ಹೋಮದ ಶೆಡ್ಡು ಮತ್ತು ಪೊಲೀಸ್ ಸಿಬ್ಬಂದಿಗಳು ಅಡುಗೆ, ಅವರಿಗೆ ಸಿಬ್ಬಂದಿಗಳಿಗೆ ಅಡುಗೆ ಮಾಡಲಿಕ್ಕಿರ್ತಕ್ಕಂಥ ಶೆಡ್ಡು ಅದೆಲ್ಲ ಗಾಳಿ ರಭಸಕ್ಕೆ ಅದೆಲ್ಲ ಕಿತ್ತೋಗಿದೆ. ಅದ್ರ ಜೊತೆಗೆ ಹೆಲ್ತ್ ಟೀಮ್ಸನ್ನು ಡಿಪ್ಲಾಯ್ ಮಾಡ್ತಾ ಇದ್ದೇವೆ, ಎಕ್ಸ್ಟ್ರಾ ಹೆಲ್ತ್ ಟೀಮ್ಸನ್ನು ಡಿಪ್ಲಾಯ್ ಮಾಡ್ತಾ ಇದ್ದೇವೆ.
ಇವತ್ತು ಮುಂಜಾನೆಯಿಂದಲೇ ಬಾಬಾ ಬುಡನ್ ಸ್ವಾಮಿ ದರ್ಗಾಗೆ ಜನರು ಹೋಗ್ತಾ ಇದ್ದು ಗುಹೆಯಲ್ಲಿನ ದತ್ತಪಾದುಕೆ ದರ್ಶನ ಮಾಡ್ತಾ ಇದ್ದಾರೆ. ಅಶ್ವಿತ್ ಮಾವಿನಗುಣಿ, TV9, Chikkamagaluru.